भारत माता की, बोलो हिंदुस्तान की।
ಈಗ ನಮ್ಮನ್ನ ಉದ್ದೇಶ
की ಭಾರತ್ ಮಾತಾ ಕಿ. ಇವತ್ತು ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಕಳೆದ 15ನೇ ತಾರೀಕಿನ ದಿವಸ ಪರಮ ಪೂಜ್ಯ ಕನ್ನೇರಿ ಮಠದ ಶ್ರೀಗಳನ್ನ ಬಿಜಾಪುರ ಜಿಲ್ಲೆಗೆ ನಿರ್ಬಂಧನ ಮಾಡಿ ಇವತ್ತು ನಾವು ಹೋರಾಟದಲ್ಲಿ ನಾವೆಲ್ಲರೂ ಭಾಗಿಯಾಗಿ ಪರಮ ಪೂಜ್ಯರ ನೇತೃತ್ವದಲ್ಲಿ, ನಮ್ಮ ಎಲ್ಲ ನಾಯಕರ ನೇತೃತ್ವದಲ್ಲಿ ಇವತ್ತು ಜಿಲ್ಲಾ ಅಧಿಕಾರಿಗಳಿಗೆ ಒಂದು ಮನವಿಯನ್ನ ಸಲ್ಲಿಸಬೇಕು ಅಂತಕ್ಕಂತ ಒಂದು ಸಂದೇಶ ವಿಚಾರದಲ್ಲಿ ಇವತ್ತು ಅಂಬೇಡ್ಕರ್ ಸರ್ಕಲ್ನಿಂದ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಒಂದು ಮನವಿಯನ್ನು ಸಲ್ಲಿಸ್ತಕ್ಕಂತ ಇವತ್ತು ಭಾಗವಹಿಸ್ತಕ್ಕಂತ ಎಲ್ಲ ಸಮಸ್ತ ಹಿರಿಯರಿಗೆ, ಪರಮ ಪೂಜ್ಯರಿಗೆ, ಮಾಧ್ಯಮದ ಸ್ನೇಹಿತರಿಗೆ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ವಿಶೇಷವಾಗಿ ನಾನು ಸುದ್ದಿ ತಿಳಿದ ನಂತರ ಮಾಧ್ಯಮದ ಎಲ್ಲ ನನ್ನ ಹಿರಿಯರನ್ನ, ನನ್ನ ಸ್ನೇಹಿತರನ್ನ ಕರೆಸಿ ಮಾಧ್ಯಮದಲ್ಲಿ ನಾನು ಹೇಳಿಕೆಯನ್ನ ನಾನು ಕೊಟ್ಟಿದ್ದೇನೆ. ಆದ್ರೆ ಇವತ್ತು ಕನ್ನೇರಿ ಮಠದ ಪರಮ ಪೂಜ್ಯರು ಅವರು ಬೇರೆ ಯಾರು ಅಲ್ಲ, ನಮ್ಮ ಬಿಜಾಪುರ ಜಿಲ್ಲೆಯವರು. ಆ ಬಿಜಾಪುರ ಜಿಲ್ಲೆಯವರು ಕನ್ನೇರಿ ಮಠದ ಇವತ್ತು ಕೋಲ್ಹಾಪುರದಲ್ಲಿ ಅತಿ ದೊಡ್ಡ 500-600 ಎಕರೆ ಜಮೀನಿನಲ್ಲಿ ಇವತ್ತು ಕಡು ಬಡವರು ಇರ್ಬೋದು, ಯಾರೇ ಬಂದರೂ ಕೂಡ ಅವ್ರಿಗೆಲ್ಲ ವ್ಯವಸ್ಥಿತವಾಗಿ ಇವತ್ತು ಎಲ್ಲ ಪರಮ ಪೂಜ್ಯರನ್ನ ಒಳಗೊಂಡು ಇವತ್ತು ಸಲಹೆ ಕೊಡ್ತಕ್ಕಂತ ಇವತ್ತು ಯಾರಾದ್ರೂ ಇದ್ರೆ ಅದು ಕನ್ನೇರಿ ಮಠದ ಶ್ರೀಗಳಂತಕ್ಕಂಥದ್ದು ನಾವೆಲ್ಲ ಮರಿಬಾರ್ದು. ಆದ್ರೆ ಇವತ್ತು ಉದ್ದೇಶಪೂರ್ವಕವಾಗಿ ಇವತ್ತು ಮುಂದಿನ ತೀರ್ಮಾನಗಳಲ್ಲಿ ಇವತ್ತು ಏನಾದರೂ ಕನ್ನೇರಿ ಮಠದ ಶ್ರೀಗಳು, ನಾನು ಮೊನ್ನೆ ಒಂದು ವಿಷಯನ ನಾನು ತಿಳ್ಕೊಂಡೆ, ಇಲ್ಲಿ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಗುರುಕುಲವನ್ನ ಸ್ಥಾಪನೆ ಮಾಡಿ ಕೋಲ್ಹಾಪುರದಲ್ಲಿ ಎಲ್ಲರಿಗೆ ಒಂದು ಒಳ್ಳೆ ಶಿಕ್ಷಣ ಕೊಡ್ತಕ್ಕಂಥ ಪರಮ ಪೂಜ್ಯರ ನೇತೃತ್ವದಲ್ಲಿ ಏನೋ ಬಿಜಾಪುರ ಜಿಲ್ಲೆಯಲ್ಲಿ ಮತ್ತೊಂದು ಗುರುಕುಲ ಮಾಡಿ ಏನಾದ್ರೂ ಹುನ್ನಾರ ಮಾಡಬಹುದು ಅಂತಕ್ಕಂಥ ಒಂದು ಉದ್ದೇಶದಿಂದ ಇವತ್ತು ಪರಮ ಪೂಜ್ಯರನ್ನ ಇವತ್ತು ಏನ್ ಮಾಡಿದ್ರಪ್ಪ ಅಂದ್ರ ಬಿಜಾಪುರ ಜಿಲ್ಲೆಯ bagalkot ಜಿಲ್ಲೆಯಲ್ಲಿ ಇವತ್ತು ಯಾವುದೋ ಜಿಲ್ಲೆಯಲ್ಲಿ ಅವರು ಬರಬಾರ್ದು ಅಂತಕ್ಕಂಥ ಒಂದು ಜಿಲ್ಲಾ ಆಡಳಿತ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಈ ಆದೇಶ ಹೊರಡಿಸ್ಲಿಕ್ಕೆ ಕಾರಣ ಏನು? ಈ ಕಾರಣ ಯಾವ ರೀತಿಯಿಂದ ಕಾರಣ ಹೊರಡಿಸಿದ್ರಿ? ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಉದ್ದೇಶಪೂರ್ವಕವಾಗಿ ಇವತ್ತು ಜಿಲ್ಲೆಯಲ್ಲಿ ಪರಮ ಪೂಜ್ಯರು ಇಲ್ಲಿ ನಮ್ಮ ಬಿಜಾಪುರ ಜಿಲ್ಲೆಗೆ ಬರಬಾರ್ದು ಅಂತ ಹೇಳಿ ಒಂದು ಪುನಃ ರಾಜಕಾರಣ ಮಾಡಿದ್ರು. ಯಾಕಂದ್ರೆ ಇವತ್ತು ನಿಮ್ಗೆ ಗೊತ್ತಿದೆ, ಪರಮ ಪೂಜ್ಯ ನಡೆದಾಡುವ ದೇವರು ಪರಮ ಪೂಜ್ಯ ಸಿದ್ದೇಶ್ವರ ಶ್ರೀಗಳ ಅತಿ ಹತ್ತಿರದಲ್ಲಿರ್ತಕ್ಕಂಥ ಇವತ್ತು ಮೈಸೂರಿನ ಶ್ರೀಗಳು ಮತ್ತು ನಮ್ಮ ಕನ್ನೇರಿ ಮಠದ ಪರಮ ಪೂಜ್ಯರು, ಇವತ್ತು ಅವರ ಅತಿ ಹೆಚ್ಚಿನ ಒಡನಾಟ ಇರ್ತಕ್ಕಂಥ ಪರಮ ಪೂಜ್ಯರ ಇವತ್ತು ಸಿದ್ದೇಶ್ವರ ಶ್ರೀಗಳಿಗೆ ಇವರು ಅವಮಾನ ಮಾಡ್ದಂಗ ಆಗ್ತದೆ ಅಂತಕ್ಕಂಥ ಮಾತನ್ನ ನಾನು ಹೇಳಿಕ್ ನಾನು ಬಯಸ್ತೇನೆ. ಯಾಕಂದ್ರೆ ಕನ್ನೇರಿ ಮಠದ ಶ್ರೀಗಳಿಗೆ ಯಾರಾದ್ರೂ ಯಾವುದೇ ಶಬ್ದ ಯೂಸ್ ಮಾಡಿದ್ರೆ ಅವ್ರಿಗೆ ಹಕ್ಕಿದೆ ಎಲ್ಲಾ ಶ್ರೀಗಳಿಗೆ. ಇವತ್ತು ಯಾರೇ ಗೌಡ ಹೋಗ್ಲಿ, ಯಾರೇ ವಾಲಿಕರ್ ಹೋಗ್ಲಿ, ಯಾವುದೇ MLA ಹೋಗ್ಲಿ, ಯಾವುದೇ MP ಹೋಗ್ಲಿ, ಅವ್ರು ಎಲ್ಲರಿಗೆ ಅವ್ರು ಮಾತಾಡ್ತಕ್ಕಂಥ ಭಾಷೆ ಯಾವ್ದಪ್ಪ ಅಂತಂದ್ರೆ ಅವ್ರು ಏ ಬಾರ್ಲಿ ಗೌಡ, ಏ ಬಾರಪ್ಪ ಅಂತ ಹೇಳಿ ಅವರು ಸತತದಿಂದ ಮಾತಾಡ್ತಕ್ಕಂಥದ್ದು. ಈ ಎಲ್ಲ ಪರಮ ಪೂಜ್ಯರು ತಮಗೆ ಏನಾದ್ರೂ ನೋವು ಹೋಗಿದ್ರೆ ಅದು ಕನ್ನೇರಿ ಮಠದ ಶ್ರೀಗಳ ಮುಂದೆ ಕುತ್ಕೊಂಡು ಅವ್ರು ವಿಚಾರ ಮಾಡಬಹುದು ಅಂತ ಅವ್ರು ವಿಚಾರ ಮಾಡ್ತಕ್ಕಂಥ ಶಕ್ತಿ ಅವ್ರಿಗಿದೆ. ಆದ್ರೆ ಇವತ್ತು ಜಿಲ್ಲಾಡಳಿತ ದಿಢೀರ್ನೆ ಇವತ್ತು ಬಿಜಾಪುರ ಜಿಲ್ಲೆಗೆ ಬರಬಾರ್ದು ಅಂತಕ್ಕಂಥ ಇದು ನಾಟಕ ಏನ್ ನಡೆದಪ್ಪ ಅಂತಂದ್ರ ಜಾತಿ ಜಾತಿ ಒಳಗೆ ಬೀಜ ಬಿತ್ತಿ ಎಲ್ಲರನ್ನ ಹಾಳು ಮಾಡ್ತಕ್ಕಂಥ ಹುನ್ನಾರ ಯಾರಾದ್ರೂ ಮಾಡಿದ್ರೆ ಅದು ಜಿಲ್ಲಾ ಉಸ್ತುವಾರಿ ಸಚಿವರು ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಆದ್ರೆ ಬಿಜಾಪುರ ಜಿಲ್ಲೆ ಮಾಡಿದ್ರು, ಈಗ bagalkot ಜಿಲ್ಲೆ ಮಾಡಿದ್ರು. ಅಂದ್ರೆ ಉದ್ದೇಶ ಏನದು? ನಾವು ಇಷ್ಟೇ ಸೂಕ್ಷ್ಮ ಹೇಳ್ತೀವಿ. ಇವತ್ತು ಬಹುಸಂಖ್ಯೆಯಲ್ಲಿ ನಾವು ಏನ್ ಕೂಡಿದೀವಿ, ಜಿಲ್ಲಾಡಳಿತಕ್ಕೆ ಜಿಲ್ಲಾಧಿಕಾರಿಗಳಿಗೆ ನಾನು ಮನವಿ ಮಾಡ್ಕೋತೀನಿ, ತಾವು ಏನು ಆದೇಶ ಮಾಡಿದ್ರೆ ಅದು ಹಿಂದೆ ಪಡಿಬೇಕು. ಅದು ಹಿಂದೆ ಪಡಿಲ್ಲ ಅಂದ್ರೆ ದೀಪಾವಳಿ ಆದ ಮರುದಿವಸ ನಾವು ಯಾರು ದೀಪಾವಳಿ ಮಾಡಕ್ ಕೊಡಂಗಿಲ್ಲ. ಆದ್ರೆ ಇದು ಹೋರಾಟ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೇಕಾಗ್ತದೆ. ತಾವು ಆದೇಶವನ್ನ ಹಿಂದೆ ಪಡಿಬೇಕು ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಬಂಧುಗಳೇ, ಇನ್ನು ಬಹಳ ಜನ ಮಾತನಾಡೋದಂದ್ರೆ ಅದಕ್ಕೆ ನಾನು ಹೆಚ್ಚಿಗೆ ಮಾತನಾಡದೆ ಇವತ್ತು ಶಾಂತಿಯುತವಾಗಿ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನ ಕೊಟ್ಟು ಅದನ್ನ ಸ್ವೀಕಾರ ಮಾಡಿ ಆದೇಶ ತಾವು ಹಿಂದೆ ಪಡಿಬೇಕು ಅಂತ ಹೇಳಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಮಾಡ್ತೀನಿ. ಈ ಷಡ್ಯಂತ್ರ ಜಿಲ್ಲಾ ಉಸ್ತುವಾರಿ ಸಚಿವರು ನೀವು ಮಾಡೋದನ್ನ ಬಿಡ್ರಿ, ಇಂಥ ಹೇಳಿ ಕೆಲಸಗಳನ್ನ ಮಾಡೋದು ಬಿಡ್ರಿ. ಈ ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನೆ ಮಾಡಬಾರ್ದು ಅಂತಕ್ಕಂಥ, ಮಾಡಬೇಕು ಅಂತಕ್ಕಂಥ ಒಂದು ಹೋರಾಟದಲ್ಲಿ ಇವತ್ತು ಸತತವಾಗಿ ಒಂದು ತಿಂಗಳಗಟ್ಟಲೆ ಕೂತಾರೆ. ಅವ್ರಿಗೆ ಕೂಡ ರಾತ್ರಿ ಬಂದು ಅವ್ರಿಗೆ ಧಮಕಿ ಕೊಡ್ತಾರ, ನೀವ್ ಹೇಳ್ರಿ ಹೇಳ್ರಿ ಅಂತ ಹೇಳಿ. ಯಾವ ಕಾಲಕ್ಕೂ ಹೇಳಂಗಿಲ್ಲ, ಸರ್ಕಾರಿ ಮೆಡಿಕಲ್ ಕಾಲೇಜು ಇಲ್ಲೇ ಆಗ್ಬೇಕು. ಇವತ್ತೇನು ನಮ್ಮ ಕನ್ನೇರಿ ಮಠದ ಶ್ರೀಗಳ ಆದೇಶ ಮಾಡಿದ್ರಿ ಅದು ಹಿಂಪಡಿಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಾನು ಹೆಚ್ಚಿಗೆ ಮಾತಾಡದೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಒಂದೆರಡು ಮಾತುಗಳು ಮುಗಿಸ್ತೀನಿ.
ಧರ್ಮ ಒಡೆಯುವಂತ ಕೆಲಸವನ್ನ MB ಪಾಟೀಲ್ರೆ ನೀವು ಹಿಂದೆ ಒಂದ್ಸಾರಿ ಮಾಡಿದ್ರಿ, ನೆನಪಿದೆಯಾ? ಅದಕ್ಕೆ ನಿಮ್ಮ ಸರ್ಕಾರನ ಮನೆಗೆ ಕಳಿಸಿದ್ರು. ಕಳಿಸಿದ್ದಕ್ಕೆ ನಿಮ್ಮ KPCC ಅಧ್ಯಕ್ಷರು ತಪ್ಪಾಯ್ತು ಸ್ವಾಮಿ ಅಂತ ಕರ್ನಾಟಕದ ಜನರನ್ನ, ಹಿಂದೂ ಸಮಾಜದವ್ರನ್ನ, ವೀರಶೈವ ಲಿಂಗಾಯತರನ್ನ ನೀವು ಕ್ಷಮೆ ಕೇಳಿ ಅಧಿಕಾರಕ್ಕೆ ಬಂದಿದ್ದೀರಿ. ನೀವು ತಡೆದಿದ್ದು ಯಾರನ್ನ ಗೊತ್ತಾ? ಬೆಂಕಿನ ತಡೆದಿದ್ದೀರಿ. ನೀವು ತಡೆಯಿರೋದು ಬೆಂಕಿನ. ಹಿಂದೆ ಏನು ಯಾವ ರೀತಿ ನಡ್ಕೊಂಡಿದ್ದೀರಿ? ರಂಭಾಪುರ ಶ್ರೀಗಳು ಬಂದಾಗ, ಶ್ರೀಶೈಲ ಜಗದ್ಗುರುಗಳು ನಿಮ್ಮ ಕ್ಷೇತ್ರಕ್ಕೆ ಬಂದಾಗ ಯಾವ ರೀತಿ ನಡ್ಕೊಂಡಿದ್ದೀರಿ, ಇದನ್ನೆಲ್ಲನ ಗುರುಗಳು ಮರೆತು ಮತ್ತೆ ನಿಮಗೆ ಆಶೀರ್ವಾದ ಮಾಡಿದ್ರು. ಆದ್ರೆ ಈಗ ಏನ್ ನೀವು ಮಾಡಿ ಕೊಟ್ಟಿದ್ದೀರಿ MB ಪಾಟೀಲ್ರೆ, ಇದು ನಿಮ್ಮನ್ನೇ ಸುಡುತ್ತದೆ.
ನಾನು ನಿಮ್ಮ ಒಳ್ಳೇದಕ್ಕೆ ಮಾತು ಹೇಳ್ತಾ ಇದ್ದೇನೆ. ದಯಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ನೀವೇನ್ ರಾಜಕೀಯ ಕುತಂತ್ರ ನಡೆಸಿರಲ್ಲ, ರಾಜಕೀಯ ಮಾಡ್ರಿ, ನಾವು ರಾಜಕೀಯ ಮಾಡ್ತೀವಿ, ನೀವು ಮಾಡ್ರಿ. ನಾವು ಬಿಜೆಪಿಯಿಂದ ರಾಜಕೀಯ ಮಾಡ್ತಾ ಇದ್ದೀವಿ, ನೀವು ಕಾಂಗ್ರೆಸ್ನಿಂದ ರಾಜಕಾರಣ ಮಾಡ್ತಿದ್ದೀವಿ, ರಾಜಕಾರಣ ಮಾಡೋಣ. ಆದ್ರೆ ಸ್ವಾಮೀಜಿಗಳನ್ನ ಕರೆತಂದು ಅವ್ರನ್ನ ಮುಂದಿಟ್ಕೊಂಡು ರಾಜಕಾರಣ ಮಾಡಕ್ ಹೊರಟಿದಿರಲ್ಲ. ಈ ದೇಶದ ಇತಿಹಾಸ ಹೋದ್ರೆ ನೀವು ಯಾರು ಸಂತರನ್ನ ಸಾಧುಗಳನ್ನ ತಡುವಂತ ಕೆಲಸ ಮಾಡ್ಯಾರ ಅವ್ರು ಸುಟ್ಟು ಹೋಗ್ಯಾರ. ಅದೇ ರೀತಿ ನೀವು ಆ ಸಂತರ ಶಾಪದಲ್ಲಿ ಸುಟ್ಟು ಹೋಗ್ತೀರಿ ಎಂಬ ಪಾಠಗಳ ನೆನಪಿಟ್ಕೊಳ್ಳಿ. ಅದಕ್ಕೆ ನಿನ್ನೆಯಿಂದ ಇವತ್ತೇನು ನಮ್ಮ ಹಿಂದೂ ಸಮಾಜದ ಬಂಧುಗಳು ಶಾಂತ ರೀತಿಯಿಂದ ನಾವು ಇಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಆಯ್ತು, ನಾನು MB ಪಾಟೀಲ್ಗೆ ಇನ್ನೊಂದು ಸವಾಲು ಹೇಳಿಕ್ ಬಯಸ್ತೇನೆ. ನೀವು ಬಸವಣ್ಣನ ಧರ್ಮ ಸ್ಥಾಪನೆ ಮಾಡಕ್ ಕೊಟ್ಟಿದ್ದೀನಿ, ನಾನು ಪ್ರತ್ಯೇಕ ಧರ್ಮ ಸ್ಥಾಪನೆ ಮಾಡಕ್ ಕೊಟ್ಟಿದ್ದೀರಿ ಅಂತ ಹೇಳಿ ನೀವು ಹೊರಟಿರಲ್ಲ. ಮೊದಲು ಇದೇ ಬಿಜಾಪುರದಲ್ಲೇ ವೇದಿಕೆ ನಿರ್ಮಾಣ ಮಾಡಿ ಬರ್ತೇವೆ ನಾವು, ಇತಿಹಾಸದ ದಾಖಲಾತಿ ತಗೊಂಡು ನೀವು ಬರ್ಲಿ. ನಾನು ವಿನಂತಿ ಮಾಡ್ತೀನಿ, ತಪ್ಪು ತಿಳ್ಕೋಬೇಡಿ, ನಿಮ್ಮ ವೈಯಕ್ತಿಕವಾಗಿ ನಿಮ್ಮ ಕುಟುಂಬದ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿ. ನನ್ಗೆ ಗೊತ್ತಿಲ್ಲ, ನಿಮ್ಮ ಮನೆಗೆ ಬಂದಿಲ್ಲ. ನಿಮ್ಮ ಮನೆಗೆ ಬಂದವ್ರು ನನಗೆ ಹೇಳಿದಾರೆ, ನಿಮ್ಮ ಮನೆಯಲ್ಲಿ ಕೃಷ್ಣನ್ ಪೂಜೆ ಮಾಡ್ತೀವಿ ಅಂತ ನಮ್ಗೆ ಗೊತ್ತಿಲ್ಲ. ನಿಮ್ಮ ಮನೆಯಲ್ಲಿ ಕೃಷ್ಣನ್ ಪೂಜೆ ಮಾಡ್ತೀವಿ ಅಂತ ಹೇಳಿ ಗೊತ್ತಿಲ್ಲ ನನಗೆ. ಆದ್ರೆ ನಾನ್ ನಿಮ್ಮ ಮನೆಗೆ ಹೋಗಿ ನೋಡಿಲ್ಲ. ಆದ್ರೆ ಅಲ್ಲಿ ನೋಡಿ ಬಂದಿರೋರು ಕೆಲವರು ಹೇಳಿದ್ದನ್ನು ನಾನು ಹೇಳ್ತಾ ಇದ್ದೀನಿ. ಒಂದ್ ವೇಳೆ ನೀವು ಕೃಷ್ಣನ್ ಪೂಜೆ ಮಾಡ್ತಿದ್ರೆ ನೀವು ನಿಜವಾಗ್ಲೂ ಹಿಂದೂಗಳು ಅಂತ ಹೇಳಿ ನಾವು ಹೆಮ್ಮೆ ಪಡ್ತೇವೆ, ನಿಮ್ಮನ್ನು ವಿರೋಧ ಮಾಡೋದಿಲ್ಲ. ಆದ್ರೆ ಆಚಾರ ಮಾಡೋದೊಂದು, ಹೇಳೋದೊಂದು, ಮಾಡೋದೊಂದು ಗಮನದಲ್ಲಿ ಇಟ್ಕೊಳ್ಳಿ. ಅದಕ್ಕೆ ಲಿಂಗಾಯತ ಅಂದ್ರೆ ಏನು, ಪ್ರತ್ಯೇಕ ಧರ್ಮ ಅಂದ್ರೆ ಏನು, ಎಲ್ಲೂ ಕೂಡ ಬಸವಣ್ಣ ಪ್ರತ್ಯೇಕ ಧರ್ಮ ಮಾಡ್ಬೇಕಂತ ಹೇಳಿಲ್ಲ. ಬಸವಣ್ಣನ ಪ್ರತಿಯೊಂದು ವಚನದಲ್ಲಿ ಕೂಡಲ ಸಂಗಮ ದೇವ ಅಂತ ಇರೋದು. ಕೂಡಲ ಸಂಗಮನಾಥನನ್ನ ದೇವರು ಅಂತ ನಾವು ಪೂಜೆ ಮಾಡ್ತೇವೆ. ಎಲ್ಲಾ ಕಡೆ ಕೂಡಲ ಸಂಗಮನಾಥನ ಮಠಗಳಿದಾವೆ, ದೇವಸ್ಥಾನಗಳಿದಾವೆ. ಅದಕ್ಕೆ ಇದನ್ನು ಮಾಡಿರ್ತಕ್ಕಂಥವ್ರು ನೇರವಾಗಿ MB Patil. ನಾನು ನಿನ್ನೆ ಶಿವಾನಂದ ಪಾಟೀಲ್ರು ಹೇಳಿರ್ತಕ್ಕಂಥ ಮಾತನ್ನ ನಾನು ಗೌರವಿಸ್ತೇನೆ, ಬೆಂಬಲಿಸ್ತೇನೆ. ಅರ್ಥ ಮಾಡ್ಕೊಳ್ಳಿ. ಅವ್ರು ಕಾಂಗ್ರೆಸ್ನಲ್ಲಿ ಇರ್ಬೋದು, ಅವ್ರು ಹೇಳಿರ್ತಕ್ಕಂಥ ಮಾತನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಸಮಾಜಕ್ಕೆ ಸರಿಯಾಗಿ ಹೇಳಿದ್ರು. ವೀರಶೈವ ಮಠಾಧೀಶರ ಬಗ್ಗೆನೂ ಕೂಡ ಹೇಳಿದಾರೆ ಒಂದ್ ಮಾತು. ವೀರಶೈವ ಲಿಂಗಾಯತ ಮಠಗಳು ಅಂತ ಹೇಳಿ ನಾವೇನು ಒಬ್ರಿಗೊಬ್ರು ಹೊಡೆದಾಡ್ತಾ ಇದ್ದೀವಿ, ಇದು ಬಹಳ ನೋವು ತರ್ತಕ್ಕಂಥ ವಿಚಾರ ಅಂತಕ್ಕಂಥ ಮಾತನ್ನು ಹೇಳಿದ. ಇವತ್ತು ವೀರಶೈವ ಲಿಂಗಾಯತದ ಮಠಗಳು ಕೂಡ ನಾವು ಮಠಾಧೀಶರು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇದನ್ನ ನಮ್ಮನ್ನು ಒಡೆದು ಬೆಳೆ ಬೇಯಿಸ್ಕೊಳ್ತಿದ್ದಾರೆ. ಇನ್ನೊಂದು ನಾನು ಮಾತು ಹೇಳ್ಬಿಟ್ಟು ನನ್ನ ಮಾತು ಮುಗಿಸ್ತೇನೆ, ಜಾಸ್ತಿ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಈಗೇನ್ ನೀವು ಜಾತಿ ಗಣತಿ ಸಮೀಕ್ಷೆ ಮಾಡಕ್ ಹೊಂಟ್ರಿಲ್ಲ, ಏನ್ ಹೇಳಕತ್ತೀರಿ MB ಪಾಟೀಲ್ರು?
ಲಿಂಗಾಯತ ಧರ್ಮ ಅಂತ ಬರೆಸಿ ನನಗೆ ಹೇಳಿದೆವು. ಆಯ್ತಪ್ಪ, ನೀವ್ ಹೇಳ್ದಂಗೆ ಲಿಂಗಾಯತ ರೆಡ್ಡಿ ಲಿಂಗಾಯತ ಧರ್ಮದಲ್ಲಿ ಕಾಲಂ ಬರೆದ್ರು ನಮ್ಗೆ ನಮ್ ಬಡವ್ರ ಮಕ್ಕಳಿಗೆ ಮೀಸಲಾತಿ ಸಿಗ್ತದ? ಸಿಗ್ತದ ಹೇಳಿ ನೋಡೋಣ. ಹಿಂದೂ ಅಂತ ಬರೆದಾಗ ಮಾತ್ರ ನಮಗೆ ಮೀಸಲಾತಿ ಸಿಗ್ತದ. ಅರ್ಥ ಮಾಡ್ಕೊಳ್ಳಿ ಇದನ್ನ. ಹಿಂದೆ ನಮ್ಮೆಲ್ಲ ಏನು 6 ಧರ್ಮಗಳ ಪ್ರತ್ಯೇಕ ಧರ್ಮ ಅಂತ ಪಾರ್ಲಿಮೆಂಟ್ ಅಲ್ಲಿ ಸಂವಿಧಾನ ಪ್ರಕಾರ ರೆಕಗ್ನೈಸ್ ಆಗೋಕ್ಕಿಂತ ಮುಂಚಿತವಾಗಿ ಬೆಳೆದೋ ನಾವೇ. ಮೊದಲು ಏನ್ ಬರಿತಿದ್ವಿ ನಾವು? ಹಿಂದೂ ಮುಸ್ಲಿಂ, ಹಿಂದೂ ಕ್ರಿಶ್ಚಿಯನ್, ಹಿಂದೂ ಬೌದ್ಧ ಅಂತ ಬರಿತಿದ್ವಿ. ಯಾವಾಗ ಪಾರ್ಲಿಮೆಂಟ್ ಅಲ್ಲಿ ಸಂವಿಧಾನಬದ್ಧವಾಗಿ ಧರ್ಮಗಳು ರೆಕಗ್ನೈಸ್ ಆಯ್ತು, ಅವಾಗ ಅದನ್ನ ಅವ್ರ ಧರ್ಮದ ಕಾಲದಲ್ಲಿ ಪ್ರತ್ಯೇಕ ಬರೆದ್ರು. ಮೊದಲು ಇದು ರೆಕಗ್ನೈಸ್ ಆಗಲಿ, ಆಮೇಲೆ ಬೇಕಾದ್ರೆ ಪ್ರತ್ಯೇಕ ಬರಿಬೇಕಾ ಬೇಡ ಅನ್ನೋದನ್ನು ಸಮಾಜ ತೀರ್ಮಾನ ಮಾಡ್ತದೆ. ಆದ್ರೆ ಇವತ್ತು ಬಡವರ ಮಕ್ಕಳು, ನಾನು ಹೇಳಲಿಕ್ಕೆ ಬಯಸ್ತೇನೆ, ಬಡವರ ಮಕ್ಕಳು ಹಾಳು ಮಾಡಕ್ ಹೊರಟಿದ್ರು. ನನಗೆ ಹೇಳಿ, ಈ ವಿಷಯವಾಗಿ ನಾವು ಬಹಿರಂಗವಾಗಿ ಚರ್ಚೆ ಮಾಡೋಣ. ನಾವು ಸಮಾಜವನ್ನ ಬಲಿಪಶು ಮಾಡ್ತಕ್ಕಂಥ ಕೆಲಸ ಮಾಡೋದು ಬೇಡ. ನಿಮ್ಮ ರಾಜಕಾರಣಕ್ಕೋಸ್ಕರ ವೀರಶೈವ ಲಿಂಗಾಯತ ಸಮಾಜವನ್ನ ಹಾಳು ಮಾಡ್ತಕ್ಕಂಥ ಕೆಲಸ MB Patil ದಯಮಾಡಿ ನೀವು ಮಾಡ್ಲಿಕ್ಕೆ ಹೋಗ್ಬೇಡಿ, ನಿಲ್ಸಿ ಇವತ್ತಿಂದ. ನಾವೆಲ್ಲ ಮಠದಾಗ ಓದಿ ಬೆಳೆದಿದ್ದೇವೆ, ನೀವು ಮಠದಲ್ಲಿ ಬೆಳೆದಿದ್ದಾರಲ್ಲ ಗೊತ್ತಿಲ್ಲ. ನಾವು ಹುಟ್ಟಿದಾಗ್ಲಿಂದನೂ ನಾವು ಕಾಲೇಜ್ ಮುಗಿಯವರೆಗೆ ಮಠಗಳಲ್ಲಿ ಓದಿ ಬೆಳೆದಿದ್ದೇವೆ, ಮಠದ ಸಿದ್ಧಾಂತದಲ್ಲಿ ಬೆಳೆದಿರೋದನ್ನ ನೀವು ನೋವಿನಿಂದ ಮಾತನ್ನ ಹೇಳ್ತಾ ಇದೀವಿ. ನಾವು ರಾಜಕಾರಣ ಮಾಡಿ, ರಾಜಕಾರಣ ಮಾಡೋದಕ್ಕೆ ಬೇರೆಷ್ಟು ದೊಡ್ಡದ ವೇದಿಕೆ ಇದೆ. ಆದ್ರೆ ರಾಜಕೀಯ ಹೆಸರಿನಲ್ಲಿ, ಧರ್ಮ ಹೆಸರಿನಲ್ಲಿ ಏನ್ ರಾಜಕಾರಣ ಮಾಡ್ಲಿಕ್ಕೆ ಹೊರಟಿದ್ರೆ ಇದು ಬಹಳ ನೋವು ತರ್ತಕ್ಕಂಥ ವಿಚಾರ. ಇನ್ನೊಂದು ಮಾತು, ಎಷ್ಟು ಮಂದಿ ಮಾತಾಡಿಲ್ರಿ? ಎಷ್ಟು ಮಂದಿ ಮಾತಾಡಿಲ್ಲ? ದಿನಾ ಬೈತಾರಲ್ಲ, ಎಷ್ಟು ಮಂದಿ ಸ್ವಾಮಿಗಳು ಮಾತಾಡಿ, ಎಷ್ಟು ಮಂದಿ ರಾಜಕಾರಣಿಗಳು ಮಾತಾಡಿಲ್ಲ? ಇದೇ ಜಿಲ್ಲೆಯಲ್ಲಿ ಎಷ್ಟು ಜನ ರಾಜಕಾರಣಿಗಳು ಮಾತಾಡಿಲ್ಲ? ಎಷ್ಟು ಮಂದಿ ಬ್ಯಾನ್ ಮಾಡಿದ್ರಿ? ಪಾಕಿಸ್ತಾನ ಜಿಂದಾಬಾದ್ ಅಂತ ವಿಧಾನಸೌಧದಲ್ಲಿ ಕೂಗಿದ್ರಲ್ರಿ MB Patil ರೇ, ಎಷ್ಟು ಮಂದಿನ ಬ್ಯಾನ್ ಮಾಡಿದ್ರಿ? ಇಲ್ಲಿ ಬ್ಯಾನ್ ಮಾಡೋದಲ್ದೆ ಕನ್ನಡ ಶ್ರೀಗಳನ್ನು ಹೆದರ್ಸಕ್ ಹೋಗ್ತೀರಿ. ಅಲ್ಲಿ ಬಾಗಲಕೋಟೆಯಲ್ಲಿ DC ನ ತಹಸೀಲ್ದಾರ್ ಹೆದರ್ಸ್ತೀರಿ. 4 ದಿವಸ ನಾನು ನಿಮ್ಗೆ ಸಮಯ ಕೊಡ್ತೇವೆ, ಅರ್ಥ ಮಾಡ್ಕೊಳ್ಳಿ. ನೀವು 4-5 ದಿನದಲ್ಲಿ ಇದನ್ನ ಮುಗಿಸುವಂತ ಕೆಲಸ ಮಾಡಿ, ನಮ್ಗೆ ಇದನ್ನ ಬೆಳೆಸಬೇಕಾದಂತ ಉದ್ದೇಶನ. ಇಲ್ಲದೆ ಹೋದ್ರೆ ನಿಮ್ಮ ವಿಧಾನಸಭಾ ಕ್ಷೇತ್ರದಿಂದ ಹಳ್ಳಿ ಹಳ್ಳಿಗೆ ಬರ್ತೇವೆ, ನೆನಪಿಟ್ಕೊಳ್ಳಿ. ನೀವು ಹಿಂದೂ ಸಮಾಜದ ಬಂಧುಗಳು ನಿಮ್ಮ ವಿಧಾನಸಭಾ ಕ್ಷೇತ್ರದಿಂದಲೇ ಹೋರಾಟ ಪ್ರಾರಂಭ ಮಾಡ್ತೇವೆ. ಎಲ್ಲಿಗೆ ಬಂದು ನಿಲ್ತದೆ ನೋಡ, ಬಿಜಾಪುರ ಜಿಲ್ಲೆಯಲ್ಲಿ ರಾಜಕಾರಣ ಎಲ್ಲಿಗೆ ಬಂದು ನಿಲ್ತದೆ? ನಾವೇನು ಯಾರು ಕೂಡ ಬಳೆ ಹಾಕೊಂಡು ಕೂತಿಲ್ಲ. ಆದ್ರೆ ರಾಜಕಾರಣದಲ್ಲಿ ಧರ್ಮ ಬೆರೆಸಬಾರದು. ನಮ್ಮ ಗುರುಗಳು ಯಾರೇ ಸ್ವಾಮಿಗಳು, ಕೆಲವು ಸ್ವಾಮೀಜಿಯವರು ಮಾತಾಡಾರ ನೋಡ್ಬಿಟ್ರೆ ನೀವು ಯೂಟ್ಯೂಬ್ನಾಗ ಬೆಂಕಿ ಬೆಂಕಿ ಬರ್ತೈತಿ. ಆದ್ರೆ ನಾವ್ ಯಾರು ಮಾತಾಡ್ಲಿಕ್ಕೆ ಹೋಗಿಲ್ಲ, ಯಾಕಂದ್ರೆ ಇರ್ಲಿ ಏನೋ ಗುರುಗಳು ಮಾತಾಡಾರ ಬಿಡು, ಇವತ್ತಿನ ನಾಳೆ ಸರಿ ಓದಿತ್ತು ಅಂತೇಳಿ. ಆದ್ರೆ ನೀವು ಇದರಲ್ಲೇ ರಾಜಕಾರಣ ಮಾಡ್ತೀರಿ. ಅದು ಕನ್ನೇರಿ ಶ್ರೀಗಳಂತವ್ರು ಬಸವ ತತ್ವವನ್ನ 100ಕ್ಕೆ 100 ಪಾಲನೆ ಮಾಡಿದಂತ ಈ ಭಾಗದಲ್ಲಿ ಯಾರಾದ್ರೂ ಒಬ್ರು ಸ್ವಾಮಿಗಳಿದ್ರೆ ಮೊದಲು ಕನ್ನೇರಿ ಶ್ರೀಮಗಳು ಪ್ರಥಮ ಸ್ಥಾನದಲ್ಲಿ ನಿಲ್ತಾರೆ.
ಬಸವ ತತ್ವ ಏನ್ ಹೇಳ್ತೈತಿ? ಪ್ರತಿದಿನ ಕಾಯಕ ಮಾಡಬೇಕು, ಕೆಲಸ ಮಾಡದೆ ಊಟ ಮಾಡಂಗಿಲ್ಲ. ಕೆಲಸ ಮಾಡಿದ್ ಏನು ಬರುತ್ತಲ್ಲ ಆದಾಯ, ಅದನ್ನ ಊಟ ಮಾಡಿ ಉಳಿದದ್ದೆಲ್ಲನೂ ಸಮಾಜಕ್ಕೆ ದಾಸೋಹ ಮಾಡಬೇಕು ಅಂತವ್ರು ಮಾಡೋರು ನಿಮ್ ಸುತ್ತಮುತ್ತ ಇದ್ರಲ್ಲ. ಮೊನ್ನೆ ಮುಖ್ಯಮಂತ್ರಿಗಳಿಗೆ ವಿಭೂತಿ ಪಟ್ಟ ಹಚ್ಚಿ ಹೂವು ಹಾಕೋದ್ರಾಗ ಸುತ್ತಮುತ್ತಲು ಎಷ್ಟು ಮಂದಿ ಅದಾರಪ್ಪ ಪ್ರತಿನಿತ್ಯ ಕಾಯಕ ಮಾಡಿ ದಾಸೋಹ ಮಾಡೋದು ಒಂಚೂರು ಪಟ್ಟಿ ಕೊಡ್ತೀರಾ? ಇಲ್ಲ ಬಹಿರಂಗ ಚರ್ಚೆಗೆ ಬರ್ತೀರಾ? ಮಾಡಿ, ಅದು ಚರ್ಚೆ ಆಗ್ಲಿ ಸಮಾಜದಲ್ಲಿ. ಅದನ್ನು ಬಿಟ್ಟು ಸಮಾಜ ಹೊಡಿತಕ್ಕಂಥ ಕೆಲಸ ದಯಮಾಡಿ ನಿಲ್ಲಿಸ್ಬೇಕು ಅಂತ ಹೇಳಿ ಇವತ್ತು ವಿನಂತಿ ಪೂರ್ವಕ ಆಗ್ರಹ ಮಾಡ್ತಾ ಇದ್ದೇವೆ. ಇದಕ್ಕೇನಾದ್ರೂ ನೀವು ಮುಂದುವರಿಸಿದ್ರೆ MB ಪಾಟೀಲ್ರೆ, ನಾವು ನಿಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ 8 ವಿಧಾನಸಭಾ ಕ್ಷೇತ್ರದಲ್ಲಿ ನಾವೆಲ್ಲ ಕೂಡ ನಾಯಕರುಗಳು ಇದನ್ನ ಸವಾಲಾಗಿ ಸ್ವೀಕಾರ ಮಾಡ್ತೇವೆ. ಇದೇ ವಿಷಯ ಮುಂದಿನ ಚುನಾವಣೆಯಲ್ಲಿ ಚರ್ಚೆ ಆಗಲಿ, ಅದಕ್ಕೆ ನಾವು ತಯಾರಿದ್ದೀವಿ. ಆದ್ರೆ ಸ್ವಾಮಿಗಳು ಕರ್ಕೊಂಡ್ ಬೇಡ. ಸ್ವಾಮಿಗಳು ಮೊದ್ಲ ಅವ್ರು ಏನು ಆದೇಶ ಇದೆ ಅದನ್ನ ವಾಪಸ್ ಪಡ್ಕೊಂಡ್ರೆ, ನೀವೇನು ನಿಮ್ಮ ಸಿದ್ಧಾಂತ ಇದೆ ನೀವ್ ಹೇಳ್ರಿ, ನಮ್ಮ ಸಿದ್ಧಾಂತದ ಏನ್ ಹೇಳ್ತೇವೆ ಜನರ ಮುಂದೆ ಹೋಗೋಣ, ಜನ ತೀರ್ಮಾನ ಮಾಡ್ಲಿ ಅಂತಕ್ಕಂಥ ಮಾತನ್ನು ಹೇಳಿ ಈ ಸಂದರ್ಭದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರೆ ತಮ್ಗೆಲ್ರಿಗೂ.
ವಿವಿಧ ಪಂಗಡಗಳನ್ನ ಪ್ರತ್ಯೇಕ ಧರ್ಮದಲ್ಲಿ ವಿಘಟಿಸಿ ಹಿಂದೂ ಧರ್ಮವನ್ನು ಒಡೆಯತಕ್ಕಂತ ಕೆಲಸವನ್ನು ಇವತ್ತಿನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇವತ್ತು ನಾವೆಲ್ಲ ಸೇರಿರ್ತಕ್ಕಂಥದ್ದು ಕನ್ನೇರಿ ಮಠದ ಪೂಜ್ಯರಿಗೆ ನಾವೆಲ್ಲ ಭಕ್ತರು, ವಿಜಯಪುರ ಜಿಲ್ಲೆಯ ಭಕ್ತರು. ಯಾಕಂದ್ರೆ ಕನ್ನೇರಿ ಮಠದ ಅಜ್ಜರ ಪೂರ್ವಾಶ್ರಮ ವಿಜಯಪುರ ಜಿಲ್ಲೆ. ಇಂಥ ಒಂದು ವಿಜಯಪುರ ಜಿಲ್ಲೆಯಲ್ಲಿ ಕನ್ನೇರಿ ಮಠದ ಶ್ರೀಗಳನ್ನ ವಿಜಯಪುರ ಜಿಲ್ಲೆಗೆ ಏನು ನಿರ್ಬಂಧ ಹೇರಿದಾರ, ಇದನ್ನ ಇಡೀ ಜಿಲ್ಲೆಯ ಸಮಸ್ತ ಭಕ್ತರ ಗಣದಿಂದ ನಾವು ಒಕ್ಕೂರಿನಿಂದ ಇದನ್ನ ಖಂಡನೆಯನ್ನು ಮಾಡ್ಲಿಕ್ಕೆ ಇವತ್ತೆಲ್ಲ ನಾವು ಸೇರಿದ್ದೇವೆ. ಜೊತೆಗೆ ಏನು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ, ಕಾಂಗ್ರೆಸ್ ಸರ್ಕಾರ ಇದೆ. ಇವತ್ತು ಪ್ರತ್ಯೇಕ ಧರ್ಮ, ಇವತ್ತು ಪ್ರತ್ಯೇಕ ಲಿಂಗಾಯತ ಧರ್ಮ ಇರ್ಬೋದು, ಪ್ರತ್ಯೇಕ ವೀರಶೈವ ಲಿಂಗಾಯತ ಧರ್ಮ ಇರ್ಬೋದು, ಹಿಂದೂ ಧರ್ಮದಲ್ಲಿರ್ತಕ್ಕಂತಹ ಪ್ರಬಲ ಕೋಮುಗಳು ನಮ್ಮ ಏನೋ ಉಪ ಪಂಗಡಗಳದಾವ, ನಮ್ಮ ಉಪ ಪಂಗಡಗಳನ್ನ ಒಡೆದು ಹಿಂದೂ ಧರ್ಮದಿಂದ ನಮ್ಮನ್ನೇನೋ ವಿಂಗಡಿಸ್ತಕ್ಕಂತ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಇವತ್ತು ಮಾಡ್ತಾ ಇದೆ. ಇದನ್ನ ಇಡೀ ಭಕ್ತ ಸಮೂಹ, ಇಡೀ ಹಿಂದೂ ಸಮಾಜ ಇವತ್ತು ನಾವೆಲ್ಲ ಇದನ್ನು ವಿರೋಧಿಸ್ತಾ ಇದ್ದೀವಿ. ಕೂಡಲೇ ಜಿಲ್ಲಾಡಳಿತ ಕನೇರಿ ಮಠದ ಶ್ರೀಗಳನ್ನೇನ ಜಿಲ್ಲೆಗೆ ನಿರ್ಬಂಧ ಹೇರಿದಾರ, ಇದನ್ನು ವಾಪಸ್ ತಗೋಬೇಕು ಅಂತೇಳಿ ಎಲ್ಲ ಭಕ್ತರ ಒತ್ತಾಸೆಯಾಗಿದೆ. ಭಕ್ತರು ಇವತ್ತು ಜಿಲ್ಲಾಡಳಿತಕ್ಕೆ ಮನವಿ ಮುಖಾಂತರ ಸಾಂಕೇತಿಕವಾಗಿ ಮೊದಲನೇ ಹೆಜ್ಜೆ ಇವತ್ತು ನಾವು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೇವೆ. ಜೊತೆಗೆ ನೀವು ಕೂಡಲೇ ಇದನ್ನ ಹಿಂತೆಗೆದುಕೊಳ್ಳದೆ ಇದ್ರೆ ಇಡೀ ಜಿಲ್ಲೆ ಜನ ಜಿಲ್ಲೆ ಬಂದ್ ಅನ್ನು ಕರೆಗೊಡೋದ್ರ ಮುಖಾಂತರ, ದೀಪಾವಳಿ ಮುಗಿದ ನಂತರ ಇಡೀ ಜಿಲ್ಲೆಯನ್ನ ಬಂದ್ ಮಾಡುವುದರ ಮುಖಾಂತರ ಕನೇರಿ ಮಠದ ಶ್ರೀಗಳ ಜೊತೆಗೆ ಇಡೀ ಜಿಲ್ಲೆ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇನ್ನಷ್ಟು ಬಹಳ ಜನ ಹಿರಿಯರು ಮಾತನಾಡಲಿದ್ದಾರೆ. ಇದೇನು ಕಾಂಗ್ರೆಸ್ ಸರ್ಕಾರ, ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡಲೇ ಜಿಲ್ಲೆಯ ಜನರ ಒತ್ತಾಸೆಯಂತೆ ಕನೇರಿ ಮಠದ ಶ್ರೀಗಳ ಮೇಲೆ ಹೇರಿರ್ತಕ್ಕಂಥ ನಿರ್ಬಂಧವನ್ನು ವಾಪಸ್ ತೆಗೆದುಕೊಳ್ಳಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ನಿಮ್ಮೆಲ್ಲರ ಮುಖಾಂತರ ಆಗ್ರಹಿಸುತ್ತೇನೆ.